ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರಪ್ಪ ನಮ್ಮೆಲ್ಲ ಸಾಹುಕಾರ ಮಂದಿಗೆ. ಎಲ್ಲರೂ ಹೆಂಗದಿರಿ? ಪಟ್ಟ ಪಟ್ಟ ಕಮೆಂಟ್ದಾಗ ಹಾಕ್ರಿ. ಇವತ್ತಿನ ಸ್ಪೆಷಲ್ ಬ್ಲಾಗ್ ಐತಿ. ಯಾಕೆ ಹೇಳ್ಬೇಕಂದ್ರೆ ನಿಮಗ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಮೊದಲನೇ ಗಣಪತಿ ಆಗಮನ ಇಡೀ ಇಂಡಿಯಾದಾಗಲಿ ಇಡೀ ಮಹಾರಾಷ್ಟ್ರದಾಗಲಿ ಮೊದಲನೇ ಗಣಪತಿ ಆಗಮನ ಯಾವಾಗ ಐತಿ ಅಂದ್ರೆ ಇವತ್ತೈತಿ. ಸಂಜೆ ಆಗೈತಿ, ಅದು ಮಧ್ಯಾಹ್ನದಾಗ ಸ್ಟಾರ್ಟ್ ಆಗೈತಿ. ಬಟ್ ನಾವು ಮುಗುಳ್ಕೊಡಕ್ ಹೋಗಿದ್ದು ಅಲ್ಲ, ಮುಗುಳ್ಕೊಡಕ್ ಹೋಗಿದ್ದು ಬರಕ್ ಸ್ವಲ್ಪ ಲೇಟ್ ಆಯ್ತು. ಅದಕ್ಕಾಗಿ ಈಗ ಹೊಂಟಿದ್ದೇವೆ ನಾನು ಸಚಿನ. ಸಚಿನ್ ಅದ ನೋಡ್ರಿ ಇಲ್ಲಿ. ಹಾಯ್ ಸಚಿನ್. ಮಸ್ತ್ ಹೋಗ್ತೀವ್ರಿ. ಇಚ್ಚಲ್ಕರಿಂದ ಕೊಲ್ಲಾಪುರ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಆಕೈತಿಲ್ಲ, ಅಷ್ಟು ಆಗೋದ. ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಆಕೈತಿ. ಒಂದು ನಲ್ವತ್ತು ನಿಮಿಷ ನಾವು ಹೋಗ್ಕೋ. ಹೋಗಿ ಪಟ ಪಟ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನಿಮ್ಗೆ ತೋರಿಸ್ತೇವೆ. ವಿಡಿಯೋದಾಗ ದಂಡಿ ಮಟ್ಟ ರೀ, ಭಾಳ ಇಂಟ್ರೆಸ್ಟಿಂಗ್ ಆಗೋದೈತಿ ವಿಡಿಯೋ. ನಡ್ರಿ ಹೋಗೋಣ. ಸಚ ಹೆಲ್ಮೆಟ್ ತಂದ ನೋಡ್ರಿ. ನಾ ಹೆಲ್ಮೆಟ್ ತರಲಿಲ್ಲ. ಯಾಕೆ ತರಲಿಲ್ಲ ಅಂದ್ರೆ ನನಗೆ ಅಲ್ಲಿ ಇಡಾಕ್ ಜಾಗಿಲ್ಲ. ಸಚ ಅವನವನು ಹೆಂಗಾರ ಹಿಡ್ಕೊಂಡು ತಿರುಗಾಡ್ತಾನ, ಬಟ್ ನನಗೆ ಇಡಾಕ್ ಜಾಗಿಲ್ಲದ ತರಲಿಲ್ಲ. ಆದ್ರೆ ನೀವು ಹೆಲ್ಮೆಟ್ ಹಾಕೋರಿ, ನಾ ಹಾಕ್ತೀನಿ ಇದ್ರ ಮುಂದೆ ಕಂಟಿನ್ಯೂ. ಬಟ್ ಹಿಂಗೆ ಕೆಲಸ ಸ್ವಲ್ಪ ಪ್ರಾಬ್ಲಮ್ ಆಗೋದ್ರಿಂದ ತಂದಿಲ್ಲ ಇಷ್ಟ. ಅದು ಹೆಲ್ಮೆಟ್ ಇಟ್ಕೊಂಡು ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಐತ್ರಿ, ಅದಕ್ಕೆ ಬರ್ರಿ ಹೋಗೋಣ. ಡೈರೆಕ್ಟ್ ನೀವು ಕೊಲ್ಲಾಪುರದಾಗ ಸಿಗ್ತೀವಿ ಬರ್ರಿ ನಿಮಗೆ. ಯಾಕಂದ್ರೆ ಮೊಬೈಲ್ ಚಾರ್ಜಿಂಗ್ ಸ್ವಲ್ಪ ಕಡಿಮೆ ಐತ್ರಿಪ್ಪ, ಅದಕ್ಕೆ. ಕೊಲ್ಲಾಪುರಕ್ಕೆ ಬಂದವ್ ಇಲ್ಲಿ ಗಾಡಿ ಎಲ್ಲ ಹಚ್ಚಕ್ ಜಾಗ ಐತಿ ನೋಡ್ತೀವಿ, ಹಚ್ಚಿ ಹೋಗ್ತೀವಿ. ಬಪ್ಪನ ಆಗಮನ ಆಗಕತ್ತೈತಿ. ಅವು ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗಣಪತಿ ಬಪ್ಪ ಆಗಮನ ಫಸ್ಟ್ ಇಂಡಿಯಾದಾಗ, ಮಹಾರಾಷ್ಟ್ರದಾಗ ಫಸ್ಟ್, ಇಲ್ಲೇ ಕೊಲ್ಲಾಪುರದಾಗ, Kolhapur cha raja. ಸ್ಟೇಟ್ ಆಗಿರಿ ವಿಡಿಯೋದಾಗ ದಂಡಿ ಮಠ ನೋಡ್ರಿ.
ಎನ್ ಎಚ್ ಫೋರ್ಟಿ ಏಟ್ ಹವೆ ಎಲ್ಲ ಫುಲ್ ಎಲ್ಲ ಜಾಮ್ ಆಗಿಬಿಟ್ಟೈತಿ ನೋಡ್ರಿ. ಎಲ್ಲಿ ನೋಡಿದ್ರೆ ಅಲ್ಲಿ ಗಾಡಿನ ನಾನಾ ಸಚ್ಚ ಸ್ವಲ್ಪ ಮುಂದೆ ಹೋಗೋದ, ಸ್ವಲ್ಪ ಸಾವಕಾಶ ತಗೊಳ್ದ, ಮುಂದೆ ಹೋಗೋದ, ಸ್ವಲ್ಪ ನಿಲ್ಲೋದ, ಸ್ವಲ್ಪ ಮುಂದೆ ಹೋಗೋದ, ಸ್ವಲ್ಪ ನಿಲ್ಲೋದ ಮಾಡ್ಕೊತ ಬಂದು ನೋಡ್ರಿ. ಆದ್ರೆ ಮುಂದೆ ಬಂದ್ರು ಫುಲ್ ಜಾಂಬ. ಸಚ್ಚ ಒಂದು ರಾಡ್ಯಾಗ ಎಲ್ಲಿ ಹೋಗಿ ಗಾಡಿ ಹಚ್ಬಿಟ್ಟ. ಹೋದ ವರ್ಷ ಪ್ರಕಾರ ಲೇಟಾಗಿ ಬಂದೇವತ್ತ ನಾವು ತಿಳ್ಕೊಂಡು ಬಂದ್ರ ಪಬ್ಲಿಕ್ ನೋಡ್ರಿ ಇಲ್ಲಿ ಮಣ್ಣಗಂಡ ಐತಿ. ಆದ್ರೆ ಬಪ್ಪನ ಆಗಮನ ಇನ್ನ ಆಗಿರ್ಕಿಲ್ಲ. ಅದ ನಮ್ ಖುಷಿ ವಿಷಯ. ಬಪ್ಪ ಲೇಟಾಗಿ ಬಂದ್ರು, ಯಾಕಂದ್ರೆ ನಮ್ ಬೆನ್ನ ಇದ್ರಂತ ಅವ್ರ, ಅದನ್ ಚಲೋ ಆತ್ಬಿಟ್ರಿ. ಕೊಲ್ಲಾಪುರ ಒಳಗಿಂದ Kolhapur cha raja. ಈ ಗಣಪತಿ ವಿಶೇಷ ಏನಪ್ಪಾ ಅಂತಂದ್ರ ಗಣಪತಿ ಬಪ್ಪನ ಆಗಮನ ಆಗೋಕಿತ್ರ ಒಂದ್ ತಿಂಗಳು ದೀಡ್ ತಿಂಗಳು ಇರ್ತಾನ, ಗಣಪತಿ ಬಪ್ಪನ ಆಗಮನ ಮಾಡ್ತಾರೋ. ಇದೇ ಇವ್ರ ವಿಶೇಷ ಐತಿ. ಪಬ್ಲಿಕ್ ಅಂತೂ ದುನಿಯಾದ ಕುಡಿತು, ಅದೇನ್ ಕೇಳಬೇಡ್ರಿ ನೀವ ನೋಡ್ರಿ. ನಾವು ಎಲ್ಲಿ ಜಾಗ ಸಿಗ್ತೈತಿ ಅಲ್ಲಿ ಸಂದ್ರ ಶರ್ಕೋತ ಬಪ್ಪನ್ ಬೆನ್ನ ಹತ್ತಿದ್ದು, ಒಟ್ಟ ಬಿಡ್ಲಿಲ್ಲ. ಮತ್ತೊಂದೇನ್ ಹೇಳ್ಬೇಕಂದ್ರ ಗಣಪತಿ ಬಪ್ಪನ ಮುಂಬೈದಿಂದ ತಗೊಂಬಂದಾರು. ಈಗ ಕಾಗದ ಓಪನ್ ಮಾಡಿದ್ಬ್ಯಾಕ ಫಸ್ಟ್ ಲುಕ್ ನೋಡ್ರಿ ಬಪ್ಪಂದ.
ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕ ಇದ ಜಾಗನಾಗ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮಂದಿ ಕೂಡಿದ್ರಂತ. ಈ ವರ್ಷ ಮೇ ಬಿ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರಕ್ಕಿಂತ ಜಾಸ್ತಿ ಜನ ಬಂದರ್ ಕಾಣ್ತೈತಿ. ನೋಡ್ರನ ಗೊತ್ತಾಗತೈತಿ.